ಹಲೋ ಬೇಬಿ, ಚಾ ತಿಂದಿ, ಉಪ್ಪಿಟ್ಟು ಕುಡ್ದಿ, ಯಾವಾಗ ನಿದ್ದೆಗನ್ನಾಗ ಮಾಡಿದಿ? ಆ ಇರ್ಲಿ ತಗೋ, ಇರ್ಲಿ ತಗೋ.
ಬಾಳೆ ಜಲ್ದಿ ಜಲ್ದಿ ಬಾಳೆಪ್ಪ ಮಬ್ಬಡ್ಸಿಕೆ.
ಏನ್ ಮಾಡ್ದ ನೋಡಪ್ಪ, ಅವನು ಪ್ಯಾಂಟ ಲೂಸಾಗತ್ತ ಏನ್.
ಅಯ್ಯೋ ಏ ಹುಚ್ಚಳೆ ಮಗನ, ಪ್ಯಾಂಟ್ ಬಿಟ್ಟು ನಿಮ್ಮ ಅವ್ನ ಅಂಡರ್ವೇರ್ ಹಾಕೊಂಡ್ ಬಂದ್ಬಿಟ್ಟಿದ್ರೆ ಬಾರಿ ಆಗಿದ್ ನೋಡ್ರಿ ಮಬ್ಬಡ್ಸಿಕೆ.
ಆ ಬೋಸಡಿಕೆ ನೀನ್ ಹುಡುಗಿ ಬ್ಯಾನ್ ಹತ್ತಿ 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 ಪ್ಯಾಂಟಿಗೆ ಹಗ್ಗ ಕಟ್ಟುದು ಅಂದ ಊದತ್ತಿ ನಮ್ ಬಾಳೆ.
ಏ ಮಬ್ಬಡ್ಸಿಕೆ, ನಮ್ ಹುಡ್ಗಿ ಕೊಡ್ ಬ್ಯಾನ್ ಐತಿ,
ಮತ್ತೇನ್ ಬ್ಯಾನ್ ಹತ್ತಿ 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 ಪ್ಯಾಂಟಿಗೆ ಹಗ್ಗ ಕಟ್ಟು ಒಂದ ಹೋತ್ ನೋಡಿಲ್ಲಿ.
ಹುಡ್ಗಿ ಯಾರ್ ಕೊಡ್ ಬ್ಯಾನ್ ಐತೇನೆ ಅಂತ ಅನ್ಲೇ ಬಾ ಬಾ.
ಏರ್ಸಿರು ಇವತ್ತು ಇಳ್ಸಿರು ಬರುವ ಹಂಗ ಲೂಸ್ ಆಗೈತಿ.
ಅದನ್ನ ಸುಮ್ಕ ಅಂಡರ್ವೇರ್ ಹಾಕೊಂಡ್ ಬಂದ್ಬಿಟ್ಟಿದ್ರೆ ಬಾರಿ ಆಕಿತ್ ನೋಡಪ್ಪ ನೀ.
ಏನ್ ಮಾಡುದಪ್ಪ, ನಡನ ಸಣ್ಣ ನೀನ್ ಬ್ಯಾನ್ ಹತ್ತಿ ಹತ್ತಿ.
ಇರ್ಲಿ ಬಾ, ಇರ್ಲಿ ಇರ್ಲಿ ಬಾ, ಇರ್ಲಿ. ಬಾಲಿ ಇಲ್ಲಿ ಬಾಯ್ಲಿ ಲವ್ ಗುರು ನಿಂತಾರ, ಒಂದ್ ಲವ್ ಬಗ್ಗೆ ಒಂದ್ ಟಿಪ್ಸ್ ತಿಳ್ಕೊಣ ಅದ್ರಲ್ಲಿ ಅವ್ರಿಗೆ.
ನಮಸ್ಕಾರ ರೀ ಲವ್ ಗುರು.
ಇದ್ಯಾ ನಮಸ್ಕಾರ ಹೋ ನಿಂದ.
ಏನ್ರಿ ಬ್ಯಾನ್ ಹತ್ತಿ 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 ನಡಾನ ಸಣ್ಣ ಬಿಟ್ಟತ್ರಿ.
ಹೇಳಿದೆ ನೋಡ್ರಿಪ್ಪ, ಆಗಲಿಂತ ಪ್ಯಾಂಟ್ ಹರಿ ಆಗತ್ತ ಬೀಳಾಗತ್ತ ಅಂತಂದ್ರ ಕೇಳಲಿಲ್ಲ ನೋಡ್ರಿ.
ಪಟ್ಟನ ಇಲ್ದಂಗ ಆಗೈತ್ರಿ.
ಇದನ್ನ ಹಾಕೊಂಡ್ ಬಂದಾನ್ರಿ ಮಬ್ಬ ಮಗ.
ಸೈಜ್ ಇದ್ದಿದ್ದು ಹೋಗಿ ಎರಡ್ ಕೈ ಹೋಗಂಗ ಆಗೈತ್ ನೋಡ್ರಿ ಇಲ್ದ. ಏ ಮಾಡುದ್ರಿ, ಸಿಗವಾತ್ರಿ.
ಅದಕ್ಕೆ ಒಂದ್ ಉಡ್ದಾರ ಕಟ್ಕೋ, ಉಡ್ದಾರ.
ಹುಡ್ದಾರ ಇದ್ದಿದ್ದು ಹರಿದು ಹೋಗೈತ್ರಿ.
ಹುಡ್ದಾರ ಬ್ಯಾಡ್ರಿ,
ಬ್ಯಾನ್ ಹತ್ತಿ ಹತ್ತಿ ಏನ್ ಉಳಿವತ್ರಿ.
ಹಗ್ಗ ರೀ, ಹಗ್ಗ ಹಗ್ಗ ತರ್ರಿ.
ಪೆಟ್ರೋಲ್ ನಿಂದ್ರು ಹದ್ನಾಡ ಮನ್ಬತ್ತ ಒಳಗ ಹೊಂಟತ್ರಿ. ಅದ್ ನೋಡ್ರಿ, ಎರಡ್ ಭಾಗ ಆಗೈತ, ಕೈ ಹೊಟ್ಟೆ ಒಳಗದ. ಏ ಮಾಡುದ್ರ,
ತಳಮಟ ಕಾಣ್ತದ ಹೋದ್ರೊಳಗೆ ಅಂತಲ್ಲಿ ಯಾಕೆ ಹಾಕೊಂಬಂದಿ
ಅದು ಹೊಟ್ಟಿ ಇದ್ದಂಗದ ನೋಡ್ರಿ ಇವ.
ಏನ್ ಮಾಡುದ್ರಿ?
ಓ ಮರಯ್ಯ?
ಬ್ಯಾನ್ ಹತ್ತಿ ಹತ್ತಿ ಮುಗುಲ್ ನೋಡುದು ಒಂದ ಓದತ್ರಿ. ನಾ ಏನ್ ಮಾಡುದು? ಹೇಳಿದ್ರ ಇಳಿತೈತಿ, ಹೇಳಿದ್ರ ಹಾಕು ಹಾಕು ಹಾಕು.
ಯಾರು ನೀವು ಇಬ್ರು?
ಏ ಲವ್ ಗುರು ಕೇಳ್ತಾನ ಯಾರಂತ ಹೇಳಿಪ್ಪ.
ನಡ್ರಿ ಹೇಳ್ತಾನೆ.
ಏ ಅವನ್ ಮ್ಯಾಗ ಏರ್ಸಿ ಹೋ ಮರಯ್ಯ ನೀ.
ಇಲ್ರಿ, ಇಲ್ಲ ಇಲ್ರಿ ಇಲ್ಲ, ನಾವ ಧಾರವಾಡ ಯಾಸಿನ್ ಯೂಟ್ಯೂಬ್ ಚಾನಲ್ ಒಳಗ ನಿಮ್ದ್ ನೋಡೇವ್ರಿ.
ಹ
ಲವ್ ಬಗ್ಗೆ ಬಾರಿ ಟಿಪ್ಸ್ ಹೇಳ್ತೀರಿ ನೀವು. ನಾವು ಒಂದ್ ಹುಡುಗಿ ಲವ್ ಮಾಡಾಕತ್ತಿದೀವ್ರಿ, ನಮಗೂ ಒಂದ್ ಟಿಪ್ಸ್ ಹೇಳ್ರಿ ಅಷ್ಟೇ ರೀ.
ಹ ನಿಮಗೂ ಯಾವ ಟಿಪ್ಸ್ ಬೇಕೆ?
ಹಾ, ಟಿಪ್ಸ್ ಹೇಳ್ರಿ ಅಷ್ಟೇ ಸಾಕು.
ಯಾವ ಹುಡುಗಿ ಅದೇ?
ಅದ ತೋ ನಾವ್ ನಿಮ್ಗೆಲ್ಲ ಹೇಳ್ಕತ್ರಿ, ಮೊದಲ್ ನೀವು ಲವ್ ಬಗ್ಗೆ ಒಂದ್ ಎರಡ್ ಟಿಪ್ಸ್ ಹೇಳ್ರಿ.
ಹೌದಾ? ಆ ಹುಡುಗಿ ಬ್ಯಾಕ್ ಗ್ರೌಂಡ್ ಏನೈತಿ?
ಆ ಹುಡುಗಿ ಬೀರ್ ಹೊಡಿದ ನನಗ್ ಗೊತ್ತೇ ಇಲ್ರಿ.
ಹಾ,
ಏ ಮಬ್ಬ ಬಡ್ಸಿ ಮಗನ, ಬೀರ್ ಹೊಡಿದ ಕೇಳಾಕತ್ತಿಲ್ಲ ಅವ್ರ.
ಹಾ ಹಾ
ಅಕ್ಕಿ ಬ್ಯಾಕ್ ಗ್ರೌಂಡ್ ಏನ್ ಹೇಳಪ್ಪಾ.
ಬ್ಯಾಂಗ್ರಿ
ಇವ್ ನಾವ್ ನೋಡ್ರಿ ಹಿಂಗ್ ಮಾಡ್ತಾನ ನೋಡ್ರಿ ಮಬ್ಬ ಬಡ್ಸಿ.
ಬ್ಯಾಕ್ ಗ್ರೌಂಡ್ ಬ್ಯಾಕ್ ಗ್ರೌಂಡ್ ಆಕೆ ಸೌಕಾರ ಅದಾಳು, ಮಿಡಲ್ ಕ್ಲಾಸ್ ಅದಾಳು, ಬಡಿವಿ ಅದಾಳು ಆಕೆ. ಇದಕ್ಕೆ ಬ್ಯಾಕ್ ಗ್ರೌಂಡ್ ಅಂತಾರ.
ಹಾ, ಅದನ್ನ ಹೇಳಪ್ಪ.
ಇದಕ್ಕಂತಾರು.
ಹಾ,
ಮತ್ತ ಬೀರ್ ಕೇಳಿರಲ್ಲ ಅವ್ರ.
ಏ ಬಡ್ಸಿ ಮಗನ ನೋಡ್ರಿ, ಹಿಂಗ್ ಕೂಡಿ ಬಿಟ್ಟ ನೋಡ್ರಿ ನಮ್ ದೋಸ್ತ್, ನೀವ್ ಹಿಂಗ್ ಕೂಡಿ ಬಿಟ್ಟ ನೋಡ್ರಿ.
ಬ್ಯಾಕ್ ಗ್ರೌಂಡ್ ಬ್ಯಾಕ್ ಗ್ರೌಂಡ್ ಬ್ಯಾಕ್ ಗ್ರೌಂಡ್ ತಿಳ್ಕೊಂಬ.
ಆ ಹುಡುಗಿ ಬ್ಯಾಕ್ ಗ್ರೌಂಡ್ ಗೊತ್ತಿಲ್ರಿ ನಂಗ.
ಬರ್ತಿಲ್ಲ.
ಹಾ ರೀ.
ಆ ಹುಡುಗ್ಯಾರ ಒಳಗೆ ಮೂರ ತರ ಜಾತಿ ಇರ್ತತಿ. ಒಂದ್ ಹುಡುಗಿಗೆ ಮೂರ್ ತರ ಜಾತಿ ಇರ್ತತಿ.
ಹಾ, ಹುಡುಗಿಯಾರು ಮೂರ್ ತರ ಜಾತ್ರೆ ಯಾವ್ರಿ ಮೂರ್ ತರ?
ಒಂದೇ ತರ ಹುಡುಗಿ ಟಾಟಾ ಬಾಯ್ ಬಾಯ್ ಅಂತೇಳಿ ಹಾರಿ ಹೋಗ್ಬಿಡ್ತಾಳ.
ಟಾಟಾ.
ಆ ಎರಡನೇ ತರ ಹುಡುಗಿ ನಾ ತಿನ್ನೋ ಮಟ ತಿಂದೆ, ಬರು ಮಟ ಬಂದೆ, ನಮ್ಮ ಅಡೇ ಇಲ್ಲ ವಾಂತಿ ಅಂತಾಳ. ಆ ಮೂರನೇ ತರ ಏನ ಇದ ಲಾಸ್ಟ್ ಬಾಳ ಇಂಪಾರ್ಟೆಂಟ್ ಹುಡುಗಿ ಅದ.
ಪ್ರೀತಿ ಮಾಡಾಗತ್ರ ಜೀವಕ್ಕ ಜೀವನ ಕೊಡ್ತಾಳ. ನಿಮ್ದ್ ಯಾವ ಹುಡುಗಿ, ಯಾವ ತರ ಹುಡುಗಿ ನಿಮ್ದು?
ಹೇಳಿ ಕೇಳತ್ತಾರ.
ಹೇಳಪ್ಪ, ನೀನ ಹೇಳಪ್ಪ, ನೀನ ಹೇಳ.
ನಿಮ್ನ ಮಾಡಕ್ ಒಂದ ಚಡ್ಡಿ ಸಣ್ಣ ಐತ್ ಹೇಳಿ ನಿಂದ ಅಲ್ಲಿ ಈಗ ಮೊದಲ.
ನೀನ ಹೇಳಪ್ಪ, ಎಂತ ಹುಡುಗಿ ನೀನ ಹೇಳ.
ಅಲ್ರಿ ಲವ್ ಗುರು, ಮೂರು ಹುಡುಗಿಯರ್ಗೆ ಒಂದ ತರ ಇರುದಿಲ್ಲೇನ್ರಿ?
ಏ ಬೇಕೂಪ, ಮೂರ್ ಹುಡುಗ್ಯಾರ ಅಲ್ಲ, ಮೂರು ಹುಡುಗಿ ಅಂತಂದ್ರೆ ಮೂರ್ ತರ ನಿನಗ್ ಹೇಳಿದೆ ನಾನೇ. ಮೂರು ಅಂದ್ರೆ ಒಂದ ಹುಡುಗಿಗೆ ಮೂರ್ ಕ್ವಾಲಿಟಿ ಇರ್ತತಿ, ಆಕಿಗೆ ಒಂದ ಇರ್ತತಿ, ಅದ್ರ ನಡೆಸೋದ ಬ್ಯಾರೆ ಬ್ಯಾರೆ ಇರ್ತತಿ.
ಹೌದ್ರಿ ಲವ್ ಗುರು, ಅದಕ್ರಿ ಏನ್ ಮಾಡ್ಬೇಕ್ರಿ?
ಈಗ ನೀವ್ ಏನ್ ಮಾಡಕ್ ಹೋಗ್ಬೇಡ್ರಿ, ಈಗ ಹೋಗಿ ಆ ಹುಡುಗಿ ಬ್ಯಾಕ್ ಗ್ರೌಂಡ್ ತಿಳ್ಕೊಂಡ್ ನನ್ ಕಡೆ ಹೊಳ್ ಬರ್ರಿ, ನಾನ್ ನಿಮಗ್ ಟಿಪ್ಸ್ ಕೊಡ್ತೇನೆ.
ಆಯ್ತ್ ತಡ್ರಿ, ಬರ್ತೇವ್ ತಗೋರಿ, ಬರ್ತೇವ್ರಿ ಅಲ್ಲೇ.
ಏಯ್ ಯಾ ಕ್ಯಾಟಗರಿ ಓ ಮರಯ್ಯ ಇದ? ಬರ್ತಾಳು ನೋಡ್ತಾಳು ಹೊಕ್ಕ್ಯಾಳು, ಬರ್ತಾಳು ನೋಡ್ತಾಳು ಹೊಕ್ಕ್ಯಾಳು. ಇದ್ರವನ್ ಯಾ ಕ್ಯಾಟಗರಿ ಅಂತ ಗೊತ್ತಾವತ್ತಲ್ಲ, ನಿಂಗೇನಾರು ಗೊತ್ತೈತನಾ?
ಹಾಲ್ಚಾಲ್ ಯಾರ ನನ್ಗ್ ಗೊತ್ತಾವತ್ಲೇಪ, ನಂಗೂ ಗೊತ್ತಾಗಿದ್ರೆ ನಿನ್ಕಿ ಮೊದ್ಲ ಮಾಡ್ತಿದ್ದೆ ನಾನ.
ತಿಳ್ಕೊಂಡಿದನು.
ಹಾ.
ಆಕಿ ಹಾಲ್ಚಾಲ್ ನಿಮಗ್ ಗೊತ್ತಾಗ್ಬೇಕಂತಂದ್ರ ನಿಮಗ್ ನೀವ ಬದಲಾಯಿಸ್ಕೋಬೇಕ.
ಯಾರ್ಲೇ ಅವ?
ಅವ್ ಯಾರನ್ನ ನನ್ಗ್ ಗೊತ್ತಿದ್ರೆ ನಮ್ಮ ಮಾವನ್ ಮಾಡಿ ಎಲ್ಲೇ ಅವನ ಆಕಿ ಸಂಬಂಧ ಮತ್ ನಿನ್ ಸಂಬಂಧ ತಲಿ ಕೆಟ್ಟ ನೋಡ್ಲೇಪ ನಂದ.
ಏ ಬರ್ರಿ.
ಕೇಳೋಣ ಬಾ.
ಹೇಳಣ್ಣ.
ಏನ್ರಿ ಅನ್ನ?
ಏನ್ ನಿಮ್ ಇಬ್ಬರದು ಪ್ರಾಬ್ಲಮ್ ಗುನ್ಗುನ್ ಹಚ್ಚಿ ಬಿಟ್ರಲ್ಲ ಅಲ್ಲಿ?
ಏ ಹೇಳಪ್ಪ, ಏನ್ ಪ್ರಾಬ್ಲಮ್ ಹೇಳ.
ಏನಂದ್ರಣ್ಣ, ಈಗೊಂದ್ ಹುಡುಗಿ ಹೋತಲ್ಲ, ಇದಕ್ಕ 3 ತಿಂಗಳಿಂದ ಕಾಳ್ ಹಾಕತ್ತಾನೆ.
ಹ್ಮ್.
ಟ್ರೈ ಮಾಡ್ರು ಆಗ್ವಾತ, ನೋಡ್ತತಿ ಬರ್ತತಿ ಹೊಕ್ಕತಿ, ಏನ್ ಮಾಡ್ರು ಬೀಳ್ವಾತ.
ಹ್ಮ್. ಹೌದಾ? ನೀವು ಒಂದೇಕ ಅಕ್ಕಿಗೆ ಎಲ್ಲಿ ನೋಡಿದ್ರಿ? ಏನ್ ಮಾಡಿದ್ರಿ ಅಕ್ಕಿಗೆ?
ಅಣ್ಣ ಏನಿಲ್ಲ ಅಣ್ಣ, ಒಂದೇಕ ನೋಡ್ದಾಗ ಹಿಂಗ ಒಳ್ಳೆ ಕಿಸಿದೆ ಅಣ್ಣ, ಆಮ್ಯಾಗ ಅಣ್ಣ ಹಿಂಗ ಹಿಂಗ್ ಕಣ್ಣು ನೋಡ್ದೆ ಅಣ್ಣ ನಾನು. ಹಾ ಅಣ್ಣ.
ಹಂಗ ಮಾಡಿದ್ ಲೇಕಿಗ್ ನೀ? ನಾ ಹೆಂಗ್ ಮಾಡಂಗ್ ಗೊತ್ತಿಲ್ಲ.
ಹೆಂಗ್ ಮಾಡಿ ಹೇಳಿ?
ಹೂ ಕೊಟ್ಟ ಕಣ್ ಹೊಡ್ದಾನೆ.
ನಿಮ್ಮವ್ರ ಒಂದ ಹುಡುಗಿಗೆ ಇಬ್ರು ಕಾಲ್ ಹಾಕತ್ತೀರಿ ನೀವ. ನೀ ಏನ ಅಕ್ಕಿಗೆ ಕಣ್ ಹೊಡೆದ್ ಹೊಲಕಿಸಿತಿ ಮಂಗ್ಯಾನಕ್ಕೆ, ನೀ ಏನ್ ಅಕ್ಕಿಗೆ ಹೂ ಕೊಟ್ಟ ಕಣ್ ಹೊಡಿತಿ ಬಾಡ್ಯಾನ್ಕೆ ಹೋದಂದ.
ಎಷ್ಟು ಟ್ರೈ ಮಾಡ್ರು ನನಗ್ ಬೀಳವಾತಲ್ ಏನಾದ.
ಏ ನಿಮ್ಮ ಅವನ ಅಣ್ಣ, ಇಟ್ಟಂಗಿ ಗಿಟ್ಟಂಗಿ ಅದಾವ ಏನಣ್ಣ ಇಲ್ಲಿ?
ಯಾಕಪ್ಪ?
ಈ ಮಬ್ಬರ್ಸಿ ಮಗನ್ ತಲೆ ಹೊಡೆದ್ ಬಿಡ್ತಾನ ಅಣ್ಣ ಇಂದ. ನನ್ ಮೇಲಿನ ಮ್ಯಾಗ ಕಣ್ ಬಿದ್ದತ್ ನೋಡೋಣ ಇಂದ.
ಅಲ್ಲ ನಿಮ್ಮವ್ರ ಒಂದ ಹುಡುಗಿಗೆ ನೀವಿಬ್ರು ಕಾಲ್ ಹಾಕತ್ತೀರಿ.
ಮಂಗ್ಯಾನ್ ಕೆದ್ದ ಅಣ್ಣ ನೋಡಣ್ಣ, ಇವ್ ಲವ್ ಮಾಡಕತ್ತಾನ, ನನಗ್ ಗೊತ್ತಿಲ್ಲ, ಆತಿ ಲವ್ ಮಾಡಕತ್ತಾನೆ ಅಷ್ಟ ಅಣ್ಣ.
ನಾನು ಮಾಡಾಕತ್ತಾನೆ. ಏನ್ ಬಿಡ್ಲೇ ದೋಸ್ತ, ನಿನ್ ಕೈಲಿಂದ ಏನ್ ಉಣ್ಣಿ ನಿಗುಲ್ ಅಂತೇಳಿ ನಾ ಟ್ರೈ ಮಾಡತ್ತಾನೆ.
ಏ ಮಬ್ಬರ್ಸಿ ಮಗನ, ನಿನ್ ತಲಿಗಿಲಿ ಹೊಡೆದ ಹೋಗಿತೆ ನೋಡ್ಲೆ, ನಿಂದ ಇಲ್ಲೇ ಹೊಡಿತೆ ನೋಡ್ಲೆ ನಿಂಗ.
ಏ ಏ ದೋಸ್ತ, ನೀ ಹೆಂಗ್ ಟ್ರೈ ಮಾಡಿದಿ ಅಕ್ಕಿಗೆ?
ಹೂ ಕೊಟ್ಟು ಕಿಸ್ ಕೊಡಂತ ಹೋದ್ ನೀ ಕಪ್ಪ ಗಡ್ಡಿ ಕೊಡಾನ ಕೊಟ್ಲು.
ಹಾ.
ಒಂದ್ ಮೂಲ್ಯಾ ಬುದ್ಧ ಬಿಟ್ಟೆ.
ಅಯ್ಯೋ ನಿನ್ನ, ನೀ ಹೇಗ್ ಟ್ರೈ ಮಾಡಿದಿ?
ಅಣ್ಣ ನಾ ನೋಡಣ ಕಣ್ ನೋಡ್ದೆ ಅಣ್ಣ, ಕಣ್ ನೋಡ್ದ ಕಾರಣ ಅಲ್ಲಿ ಕಿಸಿದ್ ಬಿಟ್ಟೆ ಅಣ್ಣ, ಇಷ್ಟ ಅಣ್ಣ.
ಹಾ, ನಿನಗ್ ಹಲ್ಲಿಗೆ ಹೊಡೆದಿಲ್ಲ ಆಕಿ?
ಏ ಇಲ್ಲ ಅಣ್ಣ, ಹೊಡೆದಿಲ್ಲ ಅಣ್ಣ, ಹೊಡೆದಿಲ್ಲ. ಇಮ್ಮ ಬಡ್ಸಿ ಮಗ ಹೊಡೆದಿರ್ಬೋದು ನೋಡಣ, ನಂಗ್ ಮಾತ್ರ ಹೊಡೆದಿಲ್ಲ ಅಣ್ಣ ಆಕಿ.
ಹೌದನ?
ಹಾ.
ಏ ಬಲ್ಲ ಆಕಿಗೆ ಪಾಪ ಸಣ್ಣ ಹುಡುಗಿಗೆ ಹಾರ್ಟ್ ಅಟ್ಯಾಕ್ ಆಯ್ತಂದ್ರ ಏನ್ ಮಾಡ್ತೈತಿ ನೀ?
ಅಣ್ಣ ಅದ್ ಹಾಟಿಂದು ಪಾಟಿಂದು ಅಂದಿಲ್ಲ ಅಣ್ಣ, ಅದನ್ ಬಿಟ್ಟಣ ಆಕಿನ ಹೆಂಗ ಪಟಾಸಿದ ಅಷ್ಟ್ ಹೇಳಣ್ಣ.
ಹಾ,
What something something.
ನನಗ ಇಂಗ್ಲೀಷ್ ಭಯ ಆಗೈತಿ ಮಗನ.
ಏ ಅಣ್ಣ ಭಯ ಆಗತ್ತಿಲ್ಲ ಅಣ್ಣ, ಅವ ಮುಂದ್ ಏನ್ ಮಾಡ್ಬೇಕು ಅನ್ನೋದು ಕೇಳಾಕತ್ತಾನ. ಏ ಸುಮ್ಮಿರ್ಲಿ ಹಡ್ಸಿಕೆ.
ಮುಂದೇನ್ ಮಾಡ್ಬೇಕು ಅನ್ನೋದ್ ಕೇಳ್ತೀನಿ.
ಹಾ ಹಾ ಹಿಂಗ ನೋಡಣ.
ಹಿಂಗ ಏನ ನೀವು? ನೀವು ಏನು ಮಾಡೋ ಜರೂರತ್ತಿಲ್ಲ, ನಾ ಹೇಳ್ದೇನ ಅದನ್ನಷ್ಟು ಮಾಡ್ರಿ ನೀವು.
ಏ ಹೇಳಣ್ಣ, ಏ ಹೇಳಣ್ಣ, ಹೆಸರಲ್ಲಿ ಅಮರ್ಸ್ಬಿಡ್ತಾವ.
ಹುಡುಗಿ ಖುಷಿ ಆಗ್ತಾವ ನಿಮಗ.
ಹೇಳಣ್ಣ, ಏನ್ ಹೇಳಣ್ಣ?
ಹೇಳ್ತಾನ ಕೇಳ.
ಹಾ ಹೇಳಣ್ಣ.
ಒಂದೇಕ ಅಕ್ಕಿ ಯಾವರ ಕಾರ್ಸಾಕತ್ತಪ್ಪ ಅಂತಂದ್ರ ಹೊಡೆದ ಅಲ್ಲೇ ಮಲಗಿಸಿ ಬಿಡ್ಬೇಕ ಅವನ.
ಹಾ ಅಣ್ಣ. ಹಾ ಹಾ ಅಣ್ಣ.
ಹಾ, ಎರಡನೇದ ಆಕಿ ಏನ್ ತಿಂತಾಳ ಏನ್ ಕುಡಿತಾಳ ಅದನ್ನ ಕುಡಿಸ್ಬೇಕ, ಅದಕ್ಕೂ ಖುಷಿ ಆಕಿ.
ಹಾ ಹಾ
ಪಾಯಿಂಟ್ ನಂಬರ್ 3, ಆಕಿ ಏನ ಕೇಳಿದ್ರು ಇಲ್ಲ ಅನ್ಬಾರ್ದ, ತಗೋಬೇಕ ಕೊಡಸ್ಬೇಕ.
ಹಾ ಹೌದಣ್ಣ.
ಹಾ, ಆಕಿ ರೊಕ್ಕ ಕೇಳಿದ್ರು ಸುಮ್ನೆ ಕಿಸೆದಾಗಿನ್ ತೆಗೆದು ಕೊಟ್ಟು ಬಿಡ್ಬೇಕ.
ಹಾ ಅಣ್ಣ ಆಯ್ತಣ್ಣ.
ಏನ? ಹಾ,
ಆತನ ಆತನ.
ಹಾ ಅಣ್ಣ ಆಯ್ತು ಆಯ್ತು.
ನಿಮ್ದು ಕಿಸೆ ಮಾತ್ರ ಖಾಲಿ ಇರಬಾರ್ದ.
ಹಾ ಅಣ್ಣ ಆಯ್ತಣ್ಣ.
ಹಾ ಹಾ,
ಏ ಕಿಸೆ ಏನ್ ಖಾಲಿ ನನ್ನ ಕಿಸೆ ಫುಲ್ ಫುಲ್ ಕಿಸೆ ಖಾಲಿ ಇಲ್ಲ ಕಿಸೆ ಇಲ್ಲ.
ಅದನ್ನ ರೊಕ್ಕ ಇರ್ತಾವನ್ನ, ರೊಕ್ಕ ಇರ್ತಾವನ್ನ ಕಿಸ್ತಾಗ.
ಅದಾವು
ಏನಣ್ಣ ಮಸ್ತ್ ಐಡಿಯಾ ಕೊಡತ್ತೆ ಬಿಡಪ್ಪ.
ಏ ಬರ್ಸಿ ಮಗನ ಅಣ್ಣ ಸೀನಿಯರ್ ಲವ್ ಒಳಗ ಅದಕ್ಕೆ ಹೇಳಾಕತ್ತಾನ, ಒಂದ್ ಸ್ವಲ್ಪ ತಡಿಪ ಹೇಳ್ತಾನ.
ತೆಗಿಲೇ ಅದ ನಮ್ಮ ಅಂಗ್ಯಾನಕ್ಕೆ. ನೀವ್ ಈ ತರ ಅರ್ಬಿ ಹಾಕೊಂಡ್ ಹೋದ್ರ ಹುಡುಗಿ ನಿಮಗ ಮೂಚಿ ಸತ್ಯಾಕ ನೋಡುದಿಲ್ಲ ಆಕಿ.
ಯಾಕಣ್ಣ ಯಾಕ?
ತಾಂಗ ಉಡ್ಸೋರ್ ತರ ಕಾಣತ್ತೀರಿ ನೀವು. ಹುಡುಗಿಯಾರ ಮುಂದ್ ಹಂಗ ಸ್ಟೈಲಿಶ್ ಆಗಿ ಹೋಗ್ಬೇಕ.
ಏನ ನೋಡ
ಹೆಂಗದ ನೋಡತ್ತಿರ್ಲೋಣ.
ಏನಾಗ್ಯಾವ ಇವಕ್ಕ?
ಹೆಂಗ್ ಅಡಿಯಾರ್ಸೋದ ಹೊಂಟ್ರ ಯಾರ್ ನೋಡ್ತಾರ ನಿಮ್ನ? ನಾಯಿ ಸದ್ಯಕ್ ಮೂಸ್ ನೋಡುದಿಲ್ಲ ನಿಮಗ. ಹಂಗ ಸ್ಟೈಲಿಶ್ ಆಗಿ ಹೋಗ್ಬೇಕ್ ಹಂಗ.
ಟೈಮು ನೋಡುದಿಲ್ಲ.
ನೋಡ ಅರಬಡ್ಸಿ ಮಗನ್ ಕೂಡ ನಾ 3 ತಿಂಗಳು ಅಡ್ಡಾಡಿ ನನ್ನ ಆಕಿ ಕೂಡಣ ಚಪ್ಲಿ ಎಲ್ಲಾ ಕಾಲಾನು ಎಲ್ಲಾ ಹರಿದೋಗ್ಯಾವಣ್ಣ. ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ ಹೇಳಣ, ಏನ್ ಮಾಡ್ಬೇಕ ಹೇಳ.
ಏ ನಿನ್ ಆಂಡ್ರಾಯ್ಡ್ ಫೋನ್ ತೊಂಬಲ್ಲಿ.
ಏ ಕೊಡ್ಲೆ ಫೋನ್ ಕೊಡ ಅಣ್ಣಾಗ.
ಈಗ ನಾಳೆ ಆಕಿ ಕಡೆ ಹೊಕ್ಕೇನಿ, ಹೆಂಗ ನೋಡ್ತಾಳ ನೋಡ್ ನಿಮ್ಮನ್ನ ಆಕಿ.
ಏ ಎಲ್ಲಾರಿಗಿ ನನ್ನೇ ಮುಕುಳಿ ತೋರ್ಸಾಕತ್ತಿ ಏನ್ಲೇ? ಒಳ ಒಳ ಪ್ಯಾಂಟ ಜಗಾಕತ್ತಿ ಅಲ್ಲ.
ಹಲೋ ಹಲೋ, ಐಫೋನ್ ಅದು ನಂಗೇನ್ ಬೇಡ, ಅಲ್ಲೇ ಯಾರಿಗಾರ ಬಡ ಮಕ್ಳಿಗೆ ದಾನ ಮಾಡಿಬಿಡ. ಏನ ಗಾಡಿ ಗಾಡಿ ಗಿಡಿ ಬೇಡ ಉಪ್ಪ ನೋಡಿಲ್ಲ, ಥಾರ್ ಐತಿ, ಸ್ಕಾರ್ಪಿಯೋ ಐತಿ, ಒಳ್ಳೆ ಬುಲೆಟ್ ಐತಿ, ಗಾಡಿ ಗಿಡಿ ಏನ್ ಬೇಡ, ಅಲ್ಲಿ ಯಾರಿಗಾರ ಕೊಟ್ಟು ಬಿಡ. ಹಾ, ಈ ಸಲ ಸುಟ್ಟಿ ಗುಣ ಬರುದಿಲ್ಲ ಏನ, ಅಲ್ಲಿ ಅಮೆರಿಕಾಕ್ಕೂ ಬರುದಿಲ್ಲ, ಸೌದಿಗೂ ಬರುದಿಲ್ಲ, ದುಬೈಗೂ ಬರುದಿಲ್ಲ, ಇಲ್ಲೇ ಇಂಡಿಯಾನ ಬೆಸ್ಟ್ ಐತಿ ನನಗ, ಇಂಡಿಯಾದಾಗ ಇದ್ ಬಿಡ್ತಾನ. ಹಾ, ಅಂದಂಗ ಅದ ನಮ್ಮ ಅಪ್ಪ ಅಂದ BMW ಐತಲ್ಲ, ಸರ್ವಿಸಿಗೆ ಬಿಟ್ಟಿರ್ಲ, ಅದನ್ನ ಬಿಡ್ಬೇಕಿಲ್ಲ ರೂಪ. ಪೇಮೆಂಟ್ ಅಲ್ಲೋ, ಪೇಮೆಂಟ್ 1,80,000 ಐತಲ್ಲ, ಮತ್ 20,000 ಇರ್ಸಿ ಆಯ್ತು, ಸುಧಾ 2 ಲಕ್ಷ ರೂಪಾಯಿ ಕೊಡ್ತಾನಂತ. ಮೊದಲ ಅದನ್ನ ನಮ್ಮ ಅಪ್ಪ ಅಂದ BMW ಸರ್ವಿಸಿಗೆ ಬಿಡ್ಬೇಕ್ ನೋಡದನ.
ಹಾ ಆಯ್ತು, ಹಾಕ್ತಾ ನೋಡ್ ನಿಂಗ್ ನಾ ಈಗ ಆನ್ಲೈನ್ ಪೇಮೆಂಟ್. ಹಾ ಹಾಕಿದೆ ನೋಡ. ಹಾ ಹಾಕಿದೆ ನೋಡ, ಬಂತ್ ನೋಡ. ಎಕ್ಸ್ಕ್ಯೂಸ್ ಮೀ, ಮಂಜುಳಾ ಅಂದ್ರೆ ನೀವೇನಾ?
ಹೌದು.
ಡಬಲ್ ಡಿಗ್ರಿ ಮಂಜುಳಾ?
ಹೌದು.
ಓ ನೀವನ ಅದ? ಹಾ ನೀವ ಅದ.
ಓ, ಏನ್ ಹೇಳಾತಿ ನೀನ್?
ಏಯ್, ಕ್ಯಾರೆಕ್ಟರ್ ಸರಿ ಇಲ್ಲ ನಿಂದ.
ಏ ಬಾಡ್ಕೋ, ಏನ್ ಹೇಳಾಕತ್ತೀನಿ?
ಓ ಮಂಜುಳಾರೇ, ನಾ ಹಂಗ ಅನ್ನತ್ತಿಲ್ಲ, ಅವ್ರ ಅನ್ನಾಗತ್ತಾರ ಹಂಗ. ನಿನಗ್ ನೀನ ತ್ರಿಪುರ ಸುಂದರಿ ಅನ್ಕೋತಿ ಅಂತ, ನಿನಗ್ ನೀನ ಮಿಸ್ ಇಂಡಿಯಾ ಅನ್ಕೋತಿ ಅಂತ, ಮತ್ ಹೊಳ್ಳಿ ನೀನ ಏನಂದ್ರ ಅವ್ರ ನೀ ಅರ್ಬಿ ಚೇಂಜ್ ಮಾಡ್ದಂಗ ಹುಡುಗರಿಗೆ ಚೇಂಜ್ ಮಾಡ್ತಿ ಅಂತ ನೀನ.
ಎಲ್ಲ ಸೊಳೆ ಮಕ್ಕಳ ಹೇಳಿದ್ರೆ ನಿನಗ?
ಇದನ್ನೆಲ್ಲ ಮಕ್ಕಳ ಹೇಳಿದ್ರ ಅದ ನನ್ ಮುಂದ.
ಯಾವ ಬಾಡ್ಯಾನ್ಕ?
ಅಲ್ಲಿ ಕುಂತಾರ ನೋಡ್ದ, ಅವ್ರ ಅವ್ರೇ.
ಏ ಒಳ್ಳೆ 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 ನೋಡಕತ್ತಾಳ ಯಾಕೆ? ಏನಾರ ಕನೆಕ್ಟ್ ಮಾಡೋ ಕಾಣ್ತಾನಲ್ಪ ಅವ ಅಣ್ಣ.
ಅವ ಅಷ್ಟ್ ಒಳ್ಳೆ ಹುಡುಗ, ಅವೇನ್ ಹಂಗೇನ್ ಅನ್ನೋದಿಲ್ಲಲ್ಲ.
ಅಯ್ಯೋ, ನೀ ತಿಳ್ಕೊಂಡಷ್ಟ ಒಳ್ಳೆಯವ್ರ ಅಲ್ಲವ್ರ, ಬಾಳ್ ಹರಾಮಿ ಅದಾರ ಅವ್ರ, ಬಾಳ್ ಹರಾಮಿ ನನ್ನ ಮಕ್ಕವ್ರ, ಟಾಂಗ ಓಡ್ಸು ನನ್ನ ಮಕ್ಕ ಅವ್ರ.
ನಾಯಿ ಅನ್ಕೊಂಡ್ ಹೆಂಗ್ ನಗಾಕತ್ತ ನೋಡು, ಜೋಗ್ಯಾಗೋಳ್ ಬಾಡ್ಯಾಗೋಳ್.
ಮಂಜುಳಾ ಮೇಡಮ್ ಅವ್ರ, ನೀವೇನ್ ಮನ್ಸಿಗೆ ಹಚ್ಕೋಕ್ ಹೋಗ್ಬೇಡ್ರಿ, ಬೇಜಾರ್ ಆಗಾಕ್ ಹೋಗ್ಬೇಡ್ರಿ ಅಂತ ಸೋಳ ಮಕ್ಕಳಿಗೆ.
ನೀವ್ ಹೇಳಿ ಚಲೋ ಆತ್ ನೋಡ್ರಿಪ್ಪ, thanks ರೀ.
ಏ thanks ಅದ್ ಎದಕ್ರಿ, ಇರ್ಲಿ ಸಮಾಜ ತಗೋರಿ. ಆದ್ರೂ ಬಾಡ್ಯಾನ ಮಕ್ಕಳ ಬಾಳ ಬೇಜಾರ್ ಮಾಡ್ಬಿಟ್ರಿ ನೀವ್. ಅರ್ಬಿ ಚೇಂಜ್ ಮಾಡ್ದಂಗ ದಿವ್ಸ ಲವರ್ಸ್ ಚೇಂಜ್ ಮಾಡ್ತಾನಂತ ಅಂದ್ಬಿಟ್ರಿ. ಅವ್ ಮನ್ಸಿಗೆ ಬಾಳ ಬೇಜಾರ್ ಆಗ್ಬಿಡ್ತೀರಿ ನನಗ.
ಓ ಹೌದಾ?
ಹ್ಮ್ ಹೌದ್ರಿ. ಅಂದಂಗ ನನ್ ಬಗ್ಗೆ ನಿಮ್ಗೆ ಅಭಿಪ್ರಾಯ ರೀ?
ನನಗ ಯಾರು ಲವರ್ ಇಲ್ಲ.
ಹಂಗಂದ್ರ ಜೋಡಿ
ಜೋಡಿ ಮುಂದೆ.
ನಾ ಅನ್ನತಿದ್ದೀರಿ ನಿಮಗ ಜೋಡಿಲಿ ಲವರ್ ಯಾರು ಇಲ್ಲ ಅಂತ ಅನ್ನಕತ್ತಿದ್ದೆ. ಯಾಕಂದ್ರ ನೀವು ಅಷ್ಟು ಚಂದ ಅದಿರಿ, ಅಷ್ಟು ಸ್ವೀಟ್ ಅದಿರಿ. ನಿಮ್ಮ ನೋಡಿದ್ರ ನಮ್ ಎದೆ ಡವ ಡವ ಅನ್ಸೈತ್ರಿ ಹಂಗ.
ಸಾಕ್ ಸಾಕ್, ನಾ ತಿಳ್ಕೊಂಡೆ. ನಾ ಟೈಮ್ ಆಕೇತ್ ಹೊಕ್ಕೇನ್ಪ. ನೀ ಕಾಣೋ ತರ ಇಲ್ಲ ನೋಡ್, ನೀನ್ ಡಿಫ್ರೆಂಟ್ ಅದಿ.
ಈಕಿ ನೋನಿಕಿ ನನಗ್ ಬೈದ್ಲು, ಏನ್ ನನ್ಗೆ ಇಂಪ್ರೆಸ್ ಆದ್ಲು. ಎಕ್ಸ್ಕ್ಯೂಸ್ ಮೀ,
ಇವ ಏನ್ ಮನ್ಸಿಗ್ ಹಚ್ಕೊಂಡನ ಮತ್ತ? ಇವ ಏನ್ ಚಾಕು ಗೀಕು ಇಟ್ಕೊಂಡಾನ ಹಿಂದ?
ಈ ಕೆಂಪನ ಹುಡುಗಿಗೆ ಕೆಂಪನ ಹೂ.
ಹೂವಾ, thank you.
ನೀವು ಒಪ್ಪಿಗೆ ಕೊಟ್ರ ನಾವೊಂದು ಜೋಕ್ ಹೇಳಿ.
ಹೇಳಿ.
ಇವತ್ ನೋಡ್ರಿ, ನಾ ನೀರಿಗೆ ಫುಲ್ ಮಾಡ್ಬಿಟ್ಟೆ ಇವತ್ತ.
ನೀರಿಗ? ಅದ್ ಹೆಂಗ್ ನೀರಿಗ ಫುಲ್ ಮಾಡಿದೀನಿ?
ಹಾ, ಹೆಂಗಂತಂದ್ರ ಜಳಕಕ್ ಅಂತೇಳಿ ಬಿಸಿನೀರ್ ಇಟ್ಟಿದ್ದಾರಿ, ನಾನ ತಣ್ಣೀರ್ ಮಾಡಿ ಬಂದ್ಬಿಟ್ಟೆ ಅವನವನ.
ಓ ಸೋ ಸ್ವೀಟ್. ಅಂದಂಗ ನಿಮ್ ಹೆಸರೇನ್ರಿ?
ನನ್ನ ಹೆಸರು ಯಾಸಿನ್ ಅಂತ್ರಿ. ಇದು ತಗೋರಿ ನನ್ನ ನಂಬರ್, ಅವಾಗ ಅವಾಗ ಫೋನ್ ಮಾಡ್ರಿ ನೀವು ಫ್ರೀ ಇದ್ದಾಗ.
ಅಣ್ಣ, ಎಲ್ಲ ಅನ್ಕೊಂಡಂಗ ಮಾಡೇ ಬಿಟ್ಟಲ್ಲ ಅಣ್ಣ ನೀನ.
ಯಾರ್ನ?
ಪುನಃ ಬಳ ಮಾಡ್ಕೊಂಡ್ ನಂಬರ್ ಕೊಟ್ಟೆ ಬಿಟ್ಟಿ.
ಎಷ್ಟ ನಿಮ್ಗೂ ನಂಬರ್ ಕೊಟ್ಟ ಬಿಡ್ತಾಳ ಆಕಿ. ಕೊಡ್ತಾ ತಗೋ, ನಿಮ್ಗೂ ನೆಕ್ಸ್ಟ್ ನಂಬರ್ ಕೊಟ್ಟ ಬಿಡ್ತಾಳ ಆಕಿ.
ಕೊಂದಣ ಕೊಂತು ಆಯ್ತು.
ಹಾ.